ಹೇ ತವರ ಕಡ ಎಲ್ಲಾದ್ರೂ ನನ್ನ ಮಗಳ ನೋಡಿದಲ್ವಾ? ಹುಡುಕಿ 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 ಸಾಕಾಗೋಗ್ಬಿಡ್ತು ನನ್ನ ಜೀವ. ಹೇ ತಮ್ಮ, ಇಲ್ಲಿ ಯಾರೋ ನಿಂತರ ಕೇಳ್ಬರೋಣ. ಛೀ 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 ಛೀ. ತುಂಬಾ ಖಾರ, ತುಂಬಾ ತುಂಬಾ ಕೆಟ್ಟದ್ರೆ ನಾಲ್ಕು ಗೋಡೆ ಮಧ್ಯೆ ಇರೋ ಸಂಸಾರ. ಅಯ್ಯಯ್ಯಪ್ಪ ಪಾಪ, ನನ್ನ ಮಗಳು ಬರೀ ರೀತಿ ಯಾಕಂತಂದ್ರೆ ಬೀದಿ ಬೀದಿ ರಾಜರಿಗೆ ಅಯ್ಯವ ಮಗಳ ಹಂಗ ಯಾಕೆ ಮಾಡ್ತೀಯವ?
ಲೇ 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 ಮಾರಾಯ, ಮುಂದ್ಕ ಮುಂದ್ಕ.
ಆಗಲ್ಲಪ್ಪ, ಈ ಖಿಲಾರಿ ನನ್ನ ಕತೆ ನನ್ನ ಮಗ ನನ್ನನ್ನು ಭಿಕ್ಷಿಕೆ ಮಾಡ್ತೀರಲ್ಲೇ ತಮ್ಮ. ಅರೇ ಮಗ, ದಾರಿ ಬಿಟ್ಟು ನಿಂತಲೇ ತಮ್ಮ ದಾರಿ.
ಏ ಮಾವ, ಕಿವಿಯಾರ ಕೇಳ್ತಿಲ್ಲ ನಿನ್ನ ಕಬರ್ಗ್ಯಾಡಿ? ಅವ ಯಾವ ನಮ್ಮನ್ನ ಮಂಗ್ಯಗಳ ಮಂಗ್ಯಗಳ ಅಂತ ಕುಂತಾನಲ್ಲಿ.
ಲೇ ಲೇ ಯಾವ ಯಾವ ಸಿಕ್ಕ ಟೈಮ್ನಾಗ ಒಂಟಿ ಹೆಣ್ಣು ಹುಡುಗಿ ಸಮಾಧಾನ ಮಾಡ್ಕೊಳ್ಳೋಣಂದ್ರ ಇವ್ ಮಂತರ್ ಕಾಟ ಸುಮ್ನೆ ಹೋಲೆ, ತಲೆ ಕೆಡಿಸ್ಬೇಡ, ಸುಮ್ನೆ ಹೋಗ.
ಜನ ಮಕ್ಕಳ ಈ ಕುಲ ಕೈಲಿ ಮುಂದೆ ಬಲ ನಿಸ್ತ್ರಲೇ ತರಲೇ ಮಾಡ್ತೀನಿ ನಿಮಗೆ. ಅಲೇ ಪೊಲೀಸರು ಬಂದ್ರಪ್ಪ, ಪೊಲೀಸರು.
ಓ ಯಪ್ಪ, ಯಪ್ಪ, ಏಯ್ ಆ ಮುಚ್ಬಾಯ್, ನಾನಂತದಿಲ್ಲಿ ಏನು ಮಾಡಿಲ್ಲ ಯಪ್ಪ.
ಏ
ಕುಲಕರ್ಣಿ ಸುಳ್ಳಾದಾಳ.
ಯಪ್ಪ, ಬೇಕಾದ್ರ ನಾನ್ ನಿನ್ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನೋ, ಇಲ್ಲಂತ ಕೆಲ್ಸ ಏನು ನಡೆದಿಲ್ಲೋ ಯಪ್ಪ ನಿಮ್ಮ ಅಪ್ಪನಾಡಿ.
ನಾರಾಯಣ್ ನಾರಾಯಣ್.
ನಿಮ್ಮ ಅರೇ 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 ಬಶ, ಅಯ್ಯಯ್ಯೋ ಯಪ್ಪ, ಬೆಂಕಿ ಬ್ಯಾರೆ ಮನೆಗೆ ಹತ್ತಿಲ್ಲಲೇ, ನಾನು ಮನೆಗೆ ಹತ್ತಿ ದಗ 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 ಉರಿಯಕತ್ತದಲೇ ತಮ್ಮ. ಯಪ್ಪ ಡಾಕ್ಟ, ಒಂದು ಎರಡು ದಿನ ಆಗಿಲ್ಲ ಅಷ್ಟೊಂದು ಕೆರೆದು ನನ್ನ ಮಗಳಿಗೆ ಕಟ್ಟಿಟ್ಟಿಲ್ಲಲೇ ತಮ್ಮ.
ತಪ್ಪು ತಿಳಿಬೇಕು ಕುಲಕರ್ಣಿ ಅವರ. ನಿನ್ನ ಮಗಳು ಹೊಟ್ಟೆ ಕೆಟ್ಟೆ ತಂದು ಚರ್ಬಿ ತೆಗೆದುಕೊಂಡು ಕಣದಿಂದ ಕುಂತ ಹೇಳುವಾಗ ಹಿರೇಜಿ ಕಣದಿಂದ ಅದು ನೋಡಿ ಸಾಕಾಗ್ಬಿಡ್ತೈತಿ ಬಾಲ ಅಂತ. ಲೇ ತಮ್ಮ ಸತ್ಯ, ಕುಲಕರ್ಣಿ ಮಗಳು ನೋಡ್ಬೇಕಲ್ಲೇ ದಿಕ್ಕಾ ತಪ್ಪಿ ಬಿದ್ದಾಳಂದ್ರ ಅದು ನೋಡಿದ ಜೀವ ನಮಗೆ ತಡೆದಿಲ್ಲ. ನಾಲ್ಕು ನಳ್ಳಿ ದಾರಿ ಹಿಡ್ಕೊಂಡು ಅಲ್ಲಿಂದ ಓಡಿ ಬಂದು ನೋಡ್ದ ಅವನು ಅವನ ಜೇನು ಮುಸ್ರೆ ಮುಸ್ರೆ ನೋಡಿದಕ.
ಅದು ನೀವು ಮನೆ ಕೊಟ್ಟ ದೇವ್ರು ನಿನ್ನ ಮಗಳಿಗೆ ತೊಂದರೆ ಆಗೇ ತಂದು ಎದ್ದು ಬಿದ್ದು ಓಡಿ ಬಂದೆ. ಟ್ರೀಟ್ಮೆಂಟ್ ಕೊಡ್ತಿದ್ನಪ್ಪ, ಅಷ್ಟಾಗ ಏನು ಶಿವಪೂಜೆ ಕಾಡಿಬಿಟ್ರೆ ಮನೆ ಮನೆ ಅಲ್ಲ.
ಅಂದುಕೊಂಡರೆ ನನ್ನ ಮಗಳ ಅಪ್ಪರಂಜಿ ಚಿನ್ನ ಅಂತ ಯಾಕ ದೇವರಾಗಿ ಬಂದು ನನ್ನ ಮಗಳ ಕಾಪಾಡ್ದಲೇ ತಮ್ಮ.
ಮುಂದಕ್ಕೆ ಬಾ ಕುಲ್ಕರ್ಣಿ, ಜೀವ ಉಳಿಸೋದೇ ನಮ್ಮಂತರ ಕರ್ತವ್ಯ.
ಏನ್ ಮಾವ, ತಂದೆ ಮಗಳು ಇಬ್ರು ಹೊಂಟಿರೇನ?
ಅಲೇ ಬಶಾ, ಇವರು ಹೊಸ್ತಾಗಿ ಬಂದ ಆರ್ ಎಲ್ ಬಿ ಡಾಕ್ಟರ್ ನಮ್ಮ ಮನ್ಯಾಗ ಬಾಗಿದ್ರಲ್ಲಿ ಸತ್ಯ ಅಂತ.
ಆ ಕಡೆ
ಹೌದು, ಇವ್ರು ಯಾರು?
ಇದೇನಲೇ ಕೈಯಾಗ ಚೀಲ?
ಏನ್ ಮಾಡೋದು ಮಾವ, ಈ ಹಾಳಾದ ಕೆಬಿಯವರು ಸಿಂಗಲ್ ಫೇಸ್ ತ್ರೀ ಫೇಸ್ ಕೊಟ್ಟು ನನ್ನ ಗಿರಣಿ ಮೋಟರ್ ಸುಟ್ಟ ನೋಡ ಮಾವ. ಅದನ್ನ ರಿಪೇರಿ ಮಾಡ್ಸೋ ಬರಕ ಸಿಟಿಗೆ ಹೋಗಿ ಬರ್ತೀನಿ.
ಏನ್ ಮಾಡತಲೇ ಬಶಾ? ನಿನ್ನ ಗಿರಣಿ ಸಣ್ಣದೈತೆ, ದೊಡ್ಡ ತಗೊಳ್ಳಿ, ದೊಡ್ಡ ಬಂಗಾರ ಬರ್ತೈತೆ ನಿನಗೆ. ಬಿಡಿವಿಲ್ದ ಬೀಸಿ ಬೀಸಿ ಸುಟ್ಟಿರ್ಬೇಕೈತೆ, ದೊಡ್ಡ ತಗೊಳ್ಳಿ ತಮ್ಮ.
ಯಪ್ಪ, ನೀ ಬೀಸದನ ಸರಿ, ಈ ಹಾಟ್ ಗೋಡಿ ಮೇಲೆ ದೀಪ ಇಟ್ಟಂಗ ಹೇಳ್ಬೇಡ, ಕರೆಕ್ಟ್ ಸ್ವಲ್ಪ ಬಿಡಿಸ್ಯಾಳ.
ಲೇ, ನಿಮ್ಮ ಅಪ್ಪ ಹೇಳಿದ ಎಷ್ಟು ಗೊತ್ತಾಗಲ್ಲ. ಈ ಹುಟ್ಟಿದ ಮೂರು ತಿಂಗಳು ಹುಡುಗರು ಗೊತ್ತಾಗತ್ತ. ಸಣ್ಣದು ಅಂದ್ರೆ ಜ್ವಾಳ, ದೊಡ್ಡದು ಅಂದ್ರೆ ಮೆಕ್ಕೆಜೋಳ ಮೆಕ್ಕೆಜೋಳ.
ಯಪ್ಪ, ನೀವ್ ಹಿಂಗ ಬ್ಯಾಟ್ ಗಟ್ಟಿ ಏನೇನೋ ಮಾತಾಡೋದು ಯಪ್ಪ. ಯಪ್ಪ, ನೀ ಮಾತಾಡದ್ರನ ನಾ ತಿಳಿಯಂಗಿಲ್ಲ, ನಾ ಏನು ಸಣ್ಣ ಕೇಳ್ತೀನಿ.
ಹೌದ್ರಿ ಬಸವರೇ, ಕರೆಂಟ್ ಇಲ್ಲ ಅಂದ್ರೆ ಹೆಂಗ ಮಾಡ್ತೇ?
ಏ ತಪ್ಪೇಡ ನೀ ಹಂಗ
ಕರೆಂಟ್ ಇಲ್ಲ ಅಂದ್ರೆ ಬಿಡೋ ಮಗ ನಾನೆಲ್ಲ ಜನರೇಟ್ ಇಟ್ಟು ಜನರೇಟ್ ಅಷ್ಟು ಸುಲಭ ಅಂತ ತಿಳ್ಕೊಂಬಾಡಿ ಬಸ್ಸಿನ.
ಅಲೇ ಬಶಾ, ಚಿಕ್ಕ ಕೈಯಲ್ಲ ದಬಾಶ್ ಹೋದ್ರ ಮೂರು ತಿಂಗಳು ಬರೋ ಬಿಸಿಲು ಕೊರೇ ದಿನಕ್ಕೆ ಬರ್ತೈತಲ್ಲ ನಿನ್ನ ಬಿಸಿಲ. ಏನಂತೆಪ್ಪ ಸತ್ಯ ಡಾಕ್ಟ್ರ?
ನಿಮ್ಮ ಮಾತು ಕರೆ ನೋಡಿ ಕುಲ್ಕರ್ಣಿ, ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್.
ಮಾ ಒಲೆ ಮಾವ, ನೋಡೋದಕ್ಕ ಚಂದದನ ನೌಕರಿ ಬೇರೆ ಐತಂತ ನಿನ್ನ ಮಗಳು ಅವನಿಗೆ ಕೊಡಕ್ಕೆ ಏನಾರ ಪ್ಲಾನ್ ಮಾಡಿದೆ ಮಗನ, ನಿನ್ನ ಮಾವ ಅನ್ನೋದು ನೋಡಿದೆ ನಿನ್ನ ಹೆಣಕ ಗೂಟ ಹೊಡೆದು ನಿನ್ನ ಮಗಳ ಆಸೆಣಕ್ಕಿ ನೋಡದೆ. ಯಾಕೋ ಮಾವ ಸುಮ್ನೆ?
ಮುಚ್ಚ ಬಾಯಿ. ಏನ್ ಹೇಳ್ರಿ ಹೇಳಕ್ ಕುಂತಾನ. ನಾಷ್ಟ ಬಸ್ ಹೊಡ್ದಂಗ ಹೊಡ್ತೈತಿ.
ಖಂಡಿತ.
ನಿಜ ಖಂಡಿತನ ಕೇಳವಲ್ಲನ. ಏ ಯಾಕ ಮಾವ ಯಾಕ
ಯಾವ ಮಗಳ, ಇತ್ತಿತ್ಲಾಗ ಇತ್ಲಾಗ ನಿಮ್ಮ ಮಾವನ ಗುತ್ತ ಮೇಲೆ ಬರ್ತೈತೆ ನೋಡುವ, ಗುತ್ತ ಮೇಲೆ.
ಇವ ಆರ್ ತಿಂಗಳ ಬಿಡ್ತಾವ.
ಹಾ, ಅದಕ್ಕೆ ಹೆಂಗ್ ಮಾಡಕತ್ತ ನೋಡುವ ಮಗಳ. ಏನಂತಪ್ಪ ಸತ್ಯ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೇವಮ್ಮ? ನಾನಿರೋದೇ ಸರಿ ಮಾಡಕ.
ಮಾವ, ನೀನ್ ಹೇಳ್ದಂಗ್ ಗುದ್ದವನ ಮೇಲೆ ಬಂದಿರೋದು ಕರೇನೆ. ಡಾಕ್ಟ್ರ, ನೀವೇನು ಸುದ್ದಿ ಮಾಡೋದು ಬೇಡಪ್ಪ. ಆ ಸುದ್ದಿ ಮಾಡೋ ಔಷಧಿ ಅಂಜಿನ ಹತ್ರ ಐತೆ, ಆಕಿ ಕೊಡ್ತಾಳ, ನಾನ್ ತಗೋತೀನಿ. ನೀವಿನ್ನ ಜಾಗ ಖಾಲಿ ಮಾಡ್ರಿ.